ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾನು ಸಿಲ್ಕ್ ಸ್ಯಾರಿ ಮತ್ತು ಅದರ ವರ್ಕ್ ಬ್ಲೌಸಿಂದು ಒಂದು ವಿಡಿಯೋ ಮಾಡಿದ್ನಲ್ಲ, ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದರೆ ಓ ಮೈ ಗಾಡ್, ನೋಡಿ ನನ್ನ ರೂಮಿನ ಪರಿಸ್ಥಿತಿ ನೋಡಿ ನನಗೆ ತುಂಬಾ ಸಂಕಟ ಆಗೋಯಿತು. ಯಾಕಂದರೆ ವಾರ್ಡ್ರೋಬಲ್ಲಿ ಇರಬೇಕಾದ ಎಲ್ಲ ಸಿಲ್ಕ್ ಸೀರೆ ಸೀರೆಗಳು ಮತ್ತು ಬ್ಲೌಸ್ಗಳು ಎಲ್ಲವೂ ಟೇಬಲ್ ಮೇಲೆ ಹೀಗೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಎಲ್ಲ ಕಂಟೆಂಟ್ ಕ್ರಿಯೇಟರ್ಸು ಎಷ್ಟು ಕಷ್ಟಪಡ್ತಾರೆ ಒಂದೊಂದು ಕಂಟೆಂಟ್ನ ಕ್ರಿಯೇಟ್ ಮಾಡೋಕ್ಕೆ ಅಂತ ಹೇಳಿ ಈ ಮೆಸ್ನ ನೋಡಿ ನನಗೆ ನಿಜವಾಗ್ಲೂ ಅರ್ಥ ಆಯಿತು. ನಾವು ಯಾವುದೇ ಒಂದು ವಿಡಿಯೋ ನೋಡಲಿ, ಸುಮ್ಮನೆ ನೋಡಿಬಿಟ್ಟು ಅದನ್ನು ನೆಕ್ಸ್ಟ್ ವಿಡಿಯೋಗೆ ಮೂವ್ ಆಗಿಬಿಡ್ತೀವಿ. ಆದರೆ ಆ ಸಬ್ಸ್ಕ್ರೈಬ್ ಮಾಡೋದು, ಚಾನಲ್ಲಿಗೆ ಎಂಕರೇಜ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಹಾಗೆ ಹೇಗೂ ಸಿಲ್ಕ್ ಸ್ಯಾರೀಸ್ ಎಲ್ಲನೂ ಅಲ್ಲಿ ಇಲ್ಲಿ ಚಲಾಪಿಲ್ಲಿ ಆಗಿತ್ತು ಅಂತ ಹೇಳಿ ನಾನು ಒಂದೊಂದೇ ಸೀರೆಗಳನ್ನು ಯಾವುದೆಲ್ಲ ಫೋಲ್ಡಿಂಗ್ ಹಾಳಾಗಿತ್ತೋ ನೆನ್ನೆ ವಿಡಿಯೋ ಮಾಡುವಾಗ ಅದನ್ನೆಲ್ಲ ಫೋಲ್ಡ್ ಮಾಡಿಕೊಂಡೆ. ಫೋಲ್ಡ್ ಮಾಡಿ ಅದನ್ನು ಮತ್ತೆ ಅರೇಂಜ್ ಮಾಡಿಕೊಂಡೆ. ನನಗೆ ಹೇಗೆ ಒಂದು ಫಂಕ್ಷನ್ಸ್ ಕೊಡುವಂಥ ಸೀರೆಗಳನ್ನು ಸಪ್ರೇಟಾಗಿ, ಹಾಗೆಯೇ ಪೂಜೆಯಲ್ಲಿ ಮತ್ತು ಬೇರೆ ಒಂದು ಸಿಂಪಲ್ ಆಗಿರೋವಂಥ ಸೀರೆಗಳನ್ನು ಇನ್ನೊಂದು ಸಪ್ರೇಟಾಗಿ ನಾನು ಅದನ್ನು ಬೇರೆ ಬೇರೆ ಮಾಡಿ ಡಿವೈಡ್ ಮಾಡಿಕೊಂಡೆ. ಸಿಲ್ಕ್ ಸೀರೆಗಳದ್ದು ಆಗಾಗ ಫೋಲ್ಡಿಂಗನ್ನು ಚೇಂಜ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಇಲ್ಲಾಂದರೆ ಫೋಲ್ಡಿಂಗ್ ಮಾಡಿ ಇಟ್ಟಿರ್ತೀವಲ್ಲ, ಅದು ಒಂದ್ರ ಮೇಲೆ ಒಂದು ಸ್ಟ್ಯಾಕ್ ಮಾಡಿ ಇಡೋದ್ರಿಂದ ಫೋಲ್ಡಿಂಗ್ಸ್ ಹಾಗೆ ಕೂತ್ಕೊಂಡ್ಬಿಡುತ್ತೆ. ಮತ್ತು ಕೆಲವೊಂದು ಸರಿ ಆ ಫೋಲ್ಡಿಂಗ್ಸಲ್ಲಿ ಸೀರೆ ಕಟ್ಟಾಗೋವಂಥ ಚಾನ್ಸಸ್ಸು ಇರುತ್ತೆ. ಸೊ ಸ್ಯಾರಿ ಜೊತೆಗೆ ನಾನು ಬ್ಲೌಸನ್ನು ಕೂಡ ಎಲ್ಲ ಸಾರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ವರ್ಕ್ ಬ್ಲೌಸ್ ಎಲ್ಲ ಸಪ್ರೇಟಾಗಿ, ಮತ್ತು ಲೈಟ್ಲಿ ವರ್ಕ್ ಇರೋವಂತಹ ಬ್ಲೌಸು ಅಥವಾ ವರ್ಕ್ ಇಲ್ಲದೆ ಇರೋವಂಥ ಬ್ಲೌಸೆಲ್ಲನೂ ಇನ್ನೊಂದು ಕಡೆ ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲಿಂದ ಸೀರೆಗಳನ್ನು ಸರಿ ಮಾಡ್ತಾ ಮಾಡ್ತಾ ನನಗೆ ರಿಯಲೈಸ್ ಆಯಿತು, ನಾನು ವೀಡಿಯೋದಲ್ಲಿ ತೋರಿಸದೇ ಇರೋ ಸೀರೆಗಳು ಕೂಡ ಇನ್ನೂ ಒಂದಷ್ಟಿದೆ ಅಂತ ಹೇಳಿ ಅದನ್ನು ಎಲ್ಲ ತೆಗೆದು ಫೋಲ್ಡಿಂಗ್ಸನ್ನು ಚೇಂಜ್ ಮಾಡಿಕೊಂಡು ಅದನ್ನು ಮತ್ತೆ ವಾಪಸ್ಸು ಇಟ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ವಿಡಿಯೋದಲ್ಲಿ ನೋಡುವಾಗ ಭಾಳ ಬೇಗ ಬೇಗ ಮಾಡ್ತಾ ಇರೋ ಥರ ಕಾಣಿಸ್ತಾ ಇದೆ, ಆದರೆ ಬಿಲೀವ್ ಮೀ, ನಾನು ನಾನ್ ಸ್ಟಾಪಾಗಿ ಒಂದು ವರ್ಕನ್ನು ಫಿನಿಷ್ ಮಾಡಿ ನಾನು ವಾರ್ಡ್ರೋಬ್ ಸೆಟ್ ಮಾಡೋ ಅಷ್ಟೊತ್ತಿಗೆ ನನಗೆ ಎರಡೂವರೆ ಗಂಟೆ ಟೈಮ್ ಹಿಡಿಸ್ತು, ಟೂ ಆ್ಯಂಡ್ ಹಾಫ್ ಅವರ್ಸ್ ಹಿಡಿಸ್ತು. ನಿಜವಾಗ್ಲೂ ಈ ಕೆಲಸಗಳು ವಿಡಿಯೋದ ಹಿಂದೆ ಬಿಹೈಂಡ್ the screen ಆಗುವಂಥ ಕೆಲಸಗಳು ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಸೊ ಫೋಲ್ಡಿಂಗ್ಸ್ನ ಚೇಂಜ್ ಮಾಡುವಾಗ ಹಾಗೆ ಜ್ಞಾಪಕ ಬಂತು, ಕೆಲವೊಂದು ಸೀರೆಗಳನ್ನ ನಾನು ಭಾಳ ದಿವಸದಿಂದ ಗಾಳಿಗೆ ಆರ ಹಾಕಿರಲಿಲ್ಲ ಅಂತ ಹೇಳಿ ಅದನ್ನು ನಾನು ಆರಾಕ್ಬೇಕಂತ ಹೇಳಿ ಸಪ್ರೇಟಾಗಿ ತೆಗೆದಿಟ್ಕೊಂಡೆ. ಈ ಥರ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಏನಿರುತ್ತೆ ನಾನು ಅದನ್ನು ಹ್ಯಾಂಗರ್ಗೆ ಹಾಕಿ ಇಟ್ಕೋತೀನಿ. ಸಿಲ್ಕ್ ಸ್ಯಾರೀಸ್ನ ಮಾತ್ರ ಫೋಲ್ಡ್ ಮಾಡಿ ನಾನು ಆ ಒಂದು ಸ್ಯಾರಿ ಬಾಕ್ಸಸ್ನಲ್ಲಿ ಇಡ್ತೀನಿ. ಮತ್ತು ನಾನು ಮಾಡಿರೋ ಅಂಥ ವಿಡಿಯೋಗೆ ತ್ರೀ ಕೆ ವ್ಯೂಸ್ ಸಿಕ್ಕಿದೆ. ನನಗೆ ತುಂಬಾ ಖುಷಿ ಆಯಿತು ನಿಮಗೆ ಈ ಕಂಟೆಂಟ್ ಇಷ್ಟ ಆಗಿದೆ ಅಂತ. ಅಫ್ಕೋರ್ಸ್ ಸಬ್ಸ್ಕ್ರೈಬರ್ಸ್ ಇನ್ನೂ ಇನ್ಕ್ರೀಸ್ ಆಗಿಲ್ಲ. ಹೋಪ್ಫುಲಿ ಫ್ಯೂಚರ್ನಲ್ಲಿ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಆ ಸ್ಯಾರೀಸ್ನೆಲ್ಲ ನಾನು ಸಾರ್ಟ್ ಮಾಡುವಾಗ ಈ ರೀತಿ ಸೀರೆಗಳನ್ನೆಲ್ಲ ಗಾಳಿಗೆ ಆರಾಕೊಂಡೆ. ಯಾಕಂದರೆ ಅದು ಅಲ್ಲಿ ನಮ್ಮ ಮನೇಲಿ ಸ್ಕೈಲೈಟ್ ಇದೆ, ಸ್ಕೈಲೈಟಿಂದ ಮೈಲ್ಡ್ ಸನ್ಲೈಟ್ ಕೂಡ ಬೀಳುತ್ತೆ. ಹಾಗಾಗಿ ಒಂದು ಸಂಜೆವರೆಗೂ ಅಲ್ಲೇ ಇರಲಿ ಅಂತ ಹೇಳಿ ಫೋಲ್ಡಿಂಗ್ ಚೇಂಜ್ ಮಾಡಿಕೊಂಡು ಅದನ್ನು ಕೂಡ ಆರಾಕ್ತೆ. ನೋಡಿ, ಇದೇ ಕ್ಯೂಬ್ಸ್ ನಾನು ನಿನ್ನೆ ನಿಮಗೆ ತೋರಿಸಿದಂಥದ್ದು. ಮುಂದೆ ಟ್ರಾನ್ಸ್ಪರೆಂಟ್ ಇರುತ್ತೆ. ಸೀರೆಗಳನ್ನು ಐಡೆಂಟಿಫೈ ಮಾಡೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ, ಯಾವುದ್ರಲ್ಲಿ ಇದೆ ಏನು ಅಂತ. ಹಾಗೆ ಸ್ಯಾರೀಸ್ನ ಸಾರ್ಟ್ ಮಾಡ್ತಾ ಮಾಡ್ತಾ ನಾನು ಇಟ್ಕೊಂಡಿದ್ದಂತಹ ಬ್ಲೌಸ್ ಕ್ಯೂಬ್ಸ್ ಕೂಡ ತೆಕ್ಕೊಂಡು ಅದರಲ್ಲಿ ವರ್ಕ್ ಬ್ಲೌಸಸ್ ಎಲ್ಲ ಸಪ್ರೇಟ್ ಮಾಡಿಕೊಂಡೆ. ಮತ್ತು ಕ್ಯಾಶುವಲ್ ಸ್ಯಾರೀಸ್ ಜೊತೆ ಉಟ್ಕೊಳ್ಳೋವಂತಹ ಬ್ಲೌಸಸ್ನ ಕೂಡ ಸಪ್ರೇಟ್ ಮಾಡಿಕೊಂಡೆ. ಹಾಗೆ ಒಂದಷ್ಟು ಬ್ಲೌಸ್ ಇಟ್ಟಿರ್ತೀವಲ್ಲ, ಮುಂದಿನ ವರ್ಷ ಹಾಕ್ಕೊಳ್ಳೋಣ ಅಂತ, ಆ ಬ್ಲೌಸನ್ನು ಕೂಡ ಸೈಜ್ ಆಗಲ್ಲ ಅಂತ ಹೇಳಿ ಅಥವಾ ಬೇಡದೇ ಇರೋ ಬ್ಲೌಸ್ಗಳೆಲ್ಲ ಡಿಸ್ಕಾರ್ಡ್ ಮಾಡಿದೆ. ಒಂದಿಷ್ಟು ಆಲ್ಟ್ರೇಷನ್ನು ಮತ್ತು ಟೇಲರ್ ಹತ್ರ ತೊಗೊಂಡೋಗೋ ಬ್ಲೌಸ್ಗಳನ್ನು ಸಪ್ರೇಟ್ ಮಾಡಿಕೊಂಡು ಮತ್ತು ಎಲ್ಲ ಕ್ಯೂಬ್ಸ್ನಲ್ಲಿ ನೀಟಾಗಿ ಅರೇಂಜ್ ಮಾಡಿಕೊಂಡೆ. ಈ ಕ್ಯೂಬ್ಸ್ನ ಅಡ್ವಾಂಟೇಜ್ ಏನು ಅಂದರೆ, ನಾನು ರೆಡಿ ಆಗುವಾಗ ಸ್ಯಾರಿ ತೊಗೊಂಡು ಆ ಕ್ಯೂಬ್ಸ್ನ ಬ್ಲೌಸಿನ ಕ್ಯೂಬ್ ತೊಗೊಂಡ್ಬಂದು ಇಟ್ಕೊಂಡ್ರೆ ಯಾವ ಬ್ಲೌಸನ್ನು ಮ್ಯಾಚ್ ಮಾಡ್ಕೋಬೋದು ಅಂತ ಹೇಳಿ ಈಸಿಯಾಗಿ ನನಗೆ ಗೊತ್ತಾಗುತ್ತೆ. ಕೆಲವೊಂದು ಸ್ಯಾರೀಸ್ಗೆ ನಾನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಕೂಡ ಮಾಡಿ ಬ್ಲೌಸಸ್ನ ಉಡ್ತೀನಿ. ಹಾಗೆ ಈ ಬ್ಲೌಸಸ್ನೆಲ್ಲ ನಾನು ಹೇಗೆ ಅರೇಂಜ್ ಮಾಡ್ತೀನಿ ಅಂದರೆ, ಹೀಗೆ ಸೀರೆ ಹಿಂದೆ ಅರೇಂಜ್ ಮಾಡಿಬಿಡ್ತೀನಿ. ಯಾವುದೇ ಎಕ್ಸ್ಟ್ರಾ ಸ್ಪೇಸ್ ಏನು ಅದಕ್ಕೋಸ್ಕರ ಡೆಡಿಕೇಟ್ ಮಾಡಿ ಇಟ್ಟಿಲ್ಲ ನಾನು. ಸೊ ಫೈನಲಿ ನನ್ನ ವಾರ್ಡ್ರೋಬು ಕ್ಲೀನಾಗಿ ರೆಡಿ ಆಯಿತು. ಸೊ ಬ್ಲೌಸಸ್ಸು ಸ್ಯಾರೀಸು ಎಲ್ಲ ಅರೇಂಜ್ ಮಾಡಿದ್ಮೇಲೆ ನೋಡಿ, this is the final look. Thank you for watching this video. Please share and subscribe.